Welcome back to Chill Minded Kannada YouTube channel. ಈ ವಿಡಿಯೋದಲ್ಲಿ ಕೈದಿಗಳು ವೋಟ್ ಹಾಕುತ್ತಾರಾ? ಪ್ಲೂಟೋ ಗ್ರಹವನ್ನ ಗ್ರಹಗಳ ಪಟ್ಟಿಯಿಂದ ಯಾಕೆ ತೆಗೆದರು? ಪ್ರಾಣಿಗಳು ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಫಾಲೋ ಮಾಡುತ್ತವೆ ಅಂತ ನಿಮಗೆ ಗೊತ್ತಾ? ಇದೇ ತರಹದ ಇನ್ನೂ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿ ನಿಮಗಾಗಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಅಥವಾ ನೀವಿನ್ನೂ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೆಳಗೆ ಕಾಣ್ತಿರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಂಡೋನೇಷಿಯಾದಲ್ಲಿ ಒಬ್ಬ ಬುದ್ಧಿವಂತ ವ್ಯಕ್ತಿ ಇದ್ದನು. ಆತನಿಗೆ ನಾಯಿಗಳು ಅಂದ್ರೆ ತುಂಬಾ ಇಷ್ಟ. ಅದಕ್ಕಾಗಿ ಒಂದಲ್ಲ ಎರಡಲ್ಲ 9 ನಾಯಿಗಳನ್ನ ಸಾಕುತ್ತಿದ್ದನು. ಆ ಊರು ಬೇಜಾರಾಯ್ತೋ ಏನೋ, ರಿಲ್ಯಾಕ್ಸ್ ಆಗೋಣ ಅಂತ ಟೂರ್ಗೆ ಹೋಗುತ್ತಾನೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 14 ದಿನ ಟೂರ್ಗೆ ಹೋಗಿ ಎಂಜಾಯ್ ಮಾಡಿಕೊಂಡು ಇದ್ದನು. ಈ 9 ನಾಯಿಗಳು ಮನೇಲೇ ಬಿಟ್ಟು ಹೋಗಿದ್ದಾನೆ ಅನ್ನುವುದು ಮರೆತು ಎಂಜಾಯ್ ಮಾಡಿಕೊಂಡು ಇದ್ದನು. ಕೊನೆಗೆ ಟೂರ್ ಮುಗಿಸಿಕೊಂಡು ಮನೆಗೆ ಬರುತ್ತಾನೆ. 2 ವಾರ ಆಹಾರವಿಲ್ಲದ ನಾಯಿಗಳು ಓನರ್ನ ನೋಡಿ ಓಡೋಡಿ ಬಂದವು. ಅದನ್ನ ನೋಡಿ ಅಯ್ಯೋ ಪಾಪ ಹುಚ್ಚು ನಾಯಿಗಳು ನನ್ನನ್ನ ತುಂಬಾ ಮಿಸ್ ಮಾಡಿಕೊಂಡಿದ್ದಾವೆ ಅಂತ ತನ್ನೆರಡು ಕೈಗಳನ್ನ ಚಾಚುತ್ತಾನೆ. 2 ವಾರ ಆಹಾರವಿಲ್ಲದೆ ಹಸಿವೆಲೆ ಇದ್ದ ನಾಯಿಗಳು ಆ ಓನರ್ನ ಮೇಲೆ ಬಿದ್ದು ಕಸ ಕಸ ಅಂತ ಆತನನ್ನ ತಿಂದುಬಿಟ್ಟವು. ಒಂದು ತುಂಡು ಕೂಡ ಉಳಿಸಲಿಲ್ಲವಂತೆ. ಈ ಫ್ಯಾಕ್ಟ್ನಿಂದ ನಮ್ಗೇನ್ ತಿಳಿಯುತ್ತೆ ಅಂದ್ರೆ, ಮನೇಲಿ ಸಾಕಿದ್ದ ನಾಯಿಗಳಿಗೆ ಸರಿಯಾಗಿ ಆಹಾರ ಕೊಡಿ, ಇಲ್ಲಾಂದ್ರೆ ನೀವೇ ಅದಕ್ಕೆ ಆಹಾರವಾಗುತ್ತೀರಾ. ಕೈದಿಗಳಿಗೆ ವೋಟ್ ಹಕ್ಕು ಇರುತ್ತಾ? ಕೈದಿಗಳು ವೋಟ್ ಹಾಕುತ್ತಾರಾ ಅಂತ ನಿಮ್ಗೆ ಡೌಟ್ ಇರುತ್ತೆ ಅಲ್ವಾ? ಹಾಗಾದ್ರೆ ಕೇಳಿ. ಡಿಸೆಂಬರ್ 31, 2016ರಲ್ಲಿ ನಮ್ಮ ದೇಶದಲ್ಲಿ 4,31,000 ಜನ ಕೈದಿಗಳು ಇದ್ದರು. ಮತ್ತೆ ಪ್ರತಿ ವರ್ಷ ಕೈದಿಗಳ ಸಂಖ್ಯೆ 1.66%ನಷ್ಟು ಹೆಚ್ಚಳ ಆಗುತ್ತಲೇ ಇದೆ. 2016 ಹಾಗೆ 2021ಕ್ಕೆ ಕಂಪೇರ್ ಮಾಡಿದ್ರೆ ಕೈದಿಗಳ ಸಂಖ್ಯೆ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. ನಮ್ಮ ದೇಶದಲ್ಲಿ 1988ರ ತನಕ 21 ವರ್ಷ ಮೇಲ್ಪಟ್ಟ ವ್ಯಕ್ತಿಗಳಿಗೆ ಮಾತ್ರ ವೋಟ್ ಹಾಕುವ ಹಕ್ಕು ಇರುತ್ತಿತ್ತು. ಆದರೆ 1988ರ ನಂತರ ನಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲಿ 61st amendment act ಅನ್ನ ಜಾರಿ ಮಾಡಿದರು. ಇದರ ಪ್ರಕಾರ ಯಾರಿಗೆ 18 ವರ್ಷ ದಾಟಿರುತ್ತೋ ಅವರು ವೋಟ್ ಹಾಕುವ ತರ ಮಾರ್ಪಾಡುಗಳನ್ನ ಮಾಡಿದರು. 21 ವರ್ಷದಿಂದ 18 ವರ್ಷಕ್ಕೆ ವೋಟ್ ಹಾಕುವ ಹಕ್ಕನ್ನ ಇಳಿಸಿದರೂ ಕೈದಿಗಳಿಗೆ ಮಾತ್ರ ವೋಟ್ ಹಾಕಲು ಅನುಮತಿ ನೀಡಲಿಲ್ಲ. ಏನು ಇದಕ್ಕೆ ಕಾರಣ ಅಂದ್ರೆ, ಯಾರು ಕ್ರೈಮನ್ನ ಮಾಡುತ್ತಾರೋ, ಹಾಗೆ ಯಾರು ಸಂಘ ವಿದ್ರೋಹಕ ಕೆಲಸಗಳನ್ನ ಮಾಡುತ್ತಾರೋ, ಯಾರು ಅಹಿತಕರ ಘಟನೆಗಳನ್ನ ನಡೆಸುತ್ತಾರೋ ಅಂತವರು ವೋಟ್ ಹಾಕಲು ಅರ್ಹರಲ್ಲ ಅಂತ ತೀರ್ಮಾನಿಸುತ್ತೆ. ನಮ್ಮ ಕಾನ್ಸ್ಟಿಟ್ಯೂಷನ್ ನಲ್ಲಿ ಸೆಕ್ಷನ್ 62/5 ನಲ್ಲಿ ರಿಪ್ರೆಸೆಂಟೇಷನ್ ಆಫ್ ಪೀಪಲ್ ಆಕ್ಟ್ ನಲ್ಲಿ ಇದರ ಬಗ್ಗೆ ಕ್ಲಿಯರ್ ಆಗಿ ಬರೆದಿದೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬರೆದಿರೋದಕ್ಕೆ ನಮ್ಮ ದೇಶದಲ್ಲಿ ಕೈದಿಗಳಿಗೆ ವೋಟ್ ಹಾಕುವ ಹಕ್ಕನ್ನ ಕೊಟ್ಟಿಲ್ಲ. ಹಾಗಾದ್ರೆ ಎಲ್ಲಾ ದೇಶಗಳು ಹೀಗೇನಾ ಅಂತ ಅಂದ್ರೆ, Iran, Pakistan, Switzerland, Sweden, Finland ಹಾಗೆ ಡೆನ್ಮಾರ್ಕ್ನಂತಹ ಕೆಲವು ದೇಶಗಳಲ್ಲಿ ಮಾತ್ರ ಕೈದಿಗಳಿಗೆ ವೋಟ್ ಹಾಕುವ ಹಕ್ಕನ್ನ ಕಲ್ಪಿಸಿದ್ದಾರೆ. ಕಳ್ಳರನ್ನ ಕಳ್ಳರೇ ಚೂಸ್ ಮಾಡಬಾರ್ದು ಅಂತ ನಮ್ಮ ದೇಶದಲ್ಲಿ ಕೈದಿಗಳಿಗೆ ವೋಟ್ ಹಾಕುವ ಹಕ್ಕನ್ನ ನೀಡಿಲ್ಲ ಅಷ್ಟೇ.
ನಂಬರ್ 3, ನಮ್ಗೇನಾದ್ರೂ ದುಃಖ ಆದ್ರೆ ಅಥವಾ ಸಂತೋಷವಾದ್ರೆ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಅಲ್ವಾ? ಹಾಗಾದ್ರೆ ಕೆಲವೊಂದು ಸರಿ ನಾವು ಯಾವ ಕಾರಣಕ್ಕೆ ಅಳುತ್ತಿದ್ದೇವೋ ಅನ್ನುವುದೇ ಗೊತ್ತಾಗಲ್ಲ, ಸುಮ್ ಸುಮ್ನೆ ಅಳ್ತಾ ಇರ್ತೇವೆ. ಸೊ ಅಂಥವರಿಗಾಗಿನೇ ಈ ಫ್ಯಾಕ್ಟ್. ನಿಮ್ಮ ಕಣ್ಣೀರನ್ನ ಬೇಸ್ ಮಾಡಿಕೊಂಡು ನೀವು ಯಾವ ಕಾರಣಕ್ಕೆ ಅಳುತ್ತಿದ್ದೀರಾ ಅಂತ ಗೊತ್ತಾಗುತ್ತೆ. ಅದು ಹೇಗೆ ಅಂತ ನೋಡಿ. ಒಂದು ವೇಳೆ ನಿಮ್ಮ ರೈಟ್ ಕಣ್ಣಿನಿಂದ ಮೊದಲ ಕಣ್ಣೀರು ಬಂದವು ಅಂದ್ರೆ ಆ ಕಣ್ಣೀರು ಆನಂದದಿಂದ ಬಂದ ಕಣ್ಣೀರು. ಅದೇ ಏನಾದ್ರೂ ಲೆಫ್ಟ್ ಕಣ್ಣಿನಿಂದ ಮೊದಲ ಕಣ್ಣೀರು ಬಂದ್ರೆ ಅದು ದುಃಖದ ಕಣ್ಣೀರು. ಅದೇ ಎರಡು ವಯಸ್ಸಿನಿಂದ ಒಂದೇ ಸರಿ ಬಂದ್ರೆ ನೀವು ಫ್ರಸ್ಟ್ರೇಷನ್ ಅಲ್ಲಿ ಇದ್ದೀರಾ, ಫ್ರಸ್ಟ್ರೇಷನ್ ಕಾರಣಕ್ಕೆ ಅಳುತ್ತಿದ್ದೀರಾ ಅಂತ ಅರ್ಥ. ಇನ್ಮೇಲೆ ಅಳುವಾಗ ಅಳುವುದನ್ನ ಬಿಟ್ಟು ಈ ಫ್ಯಾಕ್ಟ್ ಅನ್ನ ಗಮನಿಸಿ. ನಾವು ಅಳುವಾಗ ನಮ್ಮ ಕಣ್ಣಿನಿಂದ ಬರುವ ಮೊದಲ ಕಣ್ಣೀರಿನ ಹನಿ ನಮ್ಮ ಕಣ್ಣೀರಿನ ರೀಸನ್ ಹೇಳುತ್ತೆ. ಫ್ಯಾಕ್ಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಹಾಗಾದ್ರೆ ಲೈಕ್ ಮಾಡಿ. ನಂಬರ್ 4, ಪ್ಲೂಟೋ ಗ್ರಹವನ್ನ ನಮ್ಮ ಸೌರಮಂಡಲದಿಂದ ಗ್ರಹವಲ್ಲ ಅಂತ ಯಾಕೆ ರಿಮೂವ್ ಮಾಡಿದ್ರು ಅಂತ ಗೊತ್ತಾ? 1930 ಫೆಬ್ರವರಿ 18ರಲ್ಲಿ ಕ್ಲೈಡ್ ತಾಂಬರ್ಗ್ ಅನ್ನುವ ಸೈಂಟಿಸ್ಟ್ ಈ ಗ್ರಹವನ್ನ ಕಂಡುಹಿಡಿದರು. ಅದಕ್ಕೆ ಪ್ಲಾನೆಟ್ ಎಕ್ಸ್ ಅಂತ ಹೆಸರು ಇಡುತ್ತಾರೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಒಬ್ಬ ಸ್ಟೂಡೆಂಟ್ನ ಸಜೆಷನ್ ಮೇರೆಗೆ ಪ್ಲಾನೆಟ್ ಎಕ್ಸ್ಗೆ ಪ್ಲೂಟೋ ಅಂತ ಮರುನಾಮಕರಣ ಮಾಡುತ್ತಾರೆ. ಸರಿ, ಒಂದು ಗ್ರಹ ಅನ್ಸ್ಕೊಳ್ಬೇಕು ಅಂದ್ರೆ ಅದಕ್ಕೆ IAU international astronomical union ಗ್ರಹಗಳಿಗೆ ತಪ್ಪದೇ 3 ಕ್ವಾಲಿಟೀಸ್ ಇರಲೇಬೇಕು ಅಂತ ಕೆಲವು ರೂಲ್ಸ್ಗಳನ್ನ ಇಟ್ಟಿದೆ. ಅದರಲ್ಲಿ ಮೊದಲನೇದು ಅಂದ್ರೆ ಗ್ರಹ ಅಂದ್ರೆ ಯಾವಾಗ್ಲೂ ಸೂರ್ಯನ ಸುತ್ತ ತಿರುಗಬೇಕು. ಎರಡನೇದು ಅಂದ್ರೆ ಪ್ಲಾನೆಟ್ ಆಗಿರ್ಬೇಕು ಅಂದ್ರೆ ಅದು ಕಂಪಲ್ಸರಿ ರೌಂಡ್ ಆಗಿ ಇಲ್ಲಾಂದ್ರೆ ಸ್ಫೆರಿಕಲ್ ಶೇಪ್ನಲ್ಲಿ ಇರಲೇಬೇಕು. ಮೂರನೇದು ಅಂದ್ರೆ ಆ ಪ್ಲಾನೆಟ್ ಪಕ್ಕದಲ್ಲಿ ಯಾವುದೇ ರೀತಿ ಇತರ ಆಬ್ಜೆಕ್ಟ್ಗಳು ಇರಬಾರದು. ಹಾಗೆ ಏನು ಇರಬಾರದು ಅಂದ್ರೆ ಆ ಪ್ಲಾನೆಟ್ ದೊಡ್ಡದಾಗಿ ಹಾಗೆ ಹೆಚ್ಚಿನ ಗುರುತ್ವಾಕರ್ಷಣೆಯನ್ನ ಹೊಂದಿರಬೇಕು ಅಂತ. ಇದರಲ್ಲಿ ಯಾವುದಾದ್ರೂ ಒಂದು ಕ್ವಾಲಿಟೀಸ್ ಇಲ್ಲ ಅಂದ್ರೂ ಅಂತ ಒಂದು ಆಬ್ಜೆಕ್ಟ್ ಅನ್ನ ಗ್ರಹ ಅಂತ ಪರಿಗಣಿಸುವುದಿಲ್ಲ. ಆದ್ರೆ ಈ ಪ್ಲೂಟೋ ಗ್ರಹವು ಮೊದಲ 2 ಟೆಸ್ಟ್ ಅನ್ನ ಪಾಸ್ ಆಗಿತ್ತು. ಅಂದ್ರೆ ಸೂರ್ಯನ ಸುತ್ತ ತಿರುಗುವುದು ಹಾಗೆ ರೌಂಡ್ ಆಗಿ ಇರೋದು. ಆದ್ರೆ ಮೂರನೇ ಕ್ವಾಲಿಟಿ ಅಂದ್ರೆ ದೊಡ್ಡದಾಗಿ ಇದ್ದು ಹೆಚ್ಚಿನ ಗುರುತ್ವಾಕರ್ಷಣೆಯನ್ನ ಹೊಂದಿದ್ದು ತನ್ನ ಸುತ್ತ ಇರುವ ಆಬ್ಜೆಕ್ಟ್ಗಳನ್ನ ಪುಲ್ ಮಾಡಿಕೊಳ್ಳುವ ಶಕ್ತಿ ಇರದ ಕಾರಣ ಪ್ಲೂಟೋ ಗ್ರಹ ಅಂತ ಪರಿಗಣಿಸದೆ ರಿಮೂವ್ ಮಾಡಿ ಬಿಟ್ಟರು. ನಂಬರ್ 5, ತುಂಬಾ ವೇಗದಲ್ಲಿ ಓಡುತ್ತಿರುವ ಈ ಭೂಮಿನ ತತ್ಕ್ಷಣದಲ್ಲಿ ನಿಲ್ಲಿಸುವ ಶಕ್ತಿ ಏನಾದ್ರೂ ಇದೇನಾ ಅಂದ್ರೆ ಅದು ಕರೋನಾ ಅಂತಾನೆ ಹೇಳಬಹುದು. ಯಾರೋ ಮಾಡಿದ ತಪ್ಪಿನಿಂದ ಎಲ್ಲರೂ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಕಾಪಾಡಿಕೊಂಡು ಮುಖ ಮುಚ್ಚಿಕೊಂಡು ಓಡಾಡುವಂತಾಯಿತು. ಈ ವೈರಸ್ ಬರೋಕೆ ಕಾರಣ ಬಾವುಲಿಗಳು ಅಂತ ತುಂಬಾ ಜನ ಅನ್ಕೊಂಡ್ರು. ಆದ್ರೆ ಈ ಬಾವುಲಿಗಳ ನಿಜ ಸ್ವರೂಪ ಏನು ಅಂತ ನಿಮ್ಗೆ ಗೊತ್ತಾದ್ರೆ ಪಕ್ಕಾ ಶಾಕ್ ಆಗ್ತೀರಾ. ಈ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಈ ಬಾವುಲಿಗಳು ತಪ್ಪದೆ ಫಾಲೋ ಮಾಡುತ್ತವೆ ಅಂದ್ರೆ ನೀವು ನಂಬುತ್ತೀರಾ? ಟೆಕ್ಸಸ್ಗೆ ಸೇರಿದ ಇಬ್ಬರು ಸೈಂಟಿಸ್ಟ್ಗಳು 2 ಬಾವುಲಿಗಳಿಗೆ ವೈರಸ್ ಅನ್ನ ಇಂಜೆಕ್ಟ್ ಮಾಡಿ ಮತ್ತೆ ಅವುಗಳನ್ನ ಅವುಗಳ ಗುಂಪಲ್ಲಿ ಬಿಟ್ಟು ಬಿಡ್ತಾರೆ. ಇನ್ಫೆಕ್ಟ್ ಆಗಿರುವ ಬಾವುಲಿಗಳು ಅಸಲಿಗೆ ಹೇಗೆ ಬಿಹೇವ್ ಮಾಡುತ್ತವೆ ಅಂತ ತಿಳಿದುಕೊಳ್ಳಲು ಮಾಡಿದ ಈ ಎಕ್ಸ್ಪೆರಿಮೆಂಟ್ನಲ್ಲಿ ಅವರಿಗೆ ಅಚ್ಚರಿ ಕಾದಿತ್ತು. ಅದೇನೆಂದ್ರೆ ವೈರಸ್ನಿಂದ ಇನ್ಫೆಕ್ಟ್ ಆಗಿ ಅನಾರೋಗ್ಯದಿಂದ ಇರುವ ಈ 2 ಬಾವುಲಿಗಳು ಅವುಗಳ ಗುಂಪಿನಿಂದ ದೂರವಾಗಿ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಕಾಪಾಡಿಕೊಂಡು ತಮ್ಮ ವೈರಸ್ ತಮ್ಮ ಗುಂಪಿಗೆ ತಾಗದ ಹಾಗೆ ದೂರ ದೂರನೇ ಇರುತ್ತಿದ್ದವಂತೆ. ಎಷ್ಟು ದಿನಗಳಾದರೂ ಅವುಗಳು ಗುಂಪಿನೊಂದಿಗೆ ಬೆರೆಯಲಿಲ್ಲವಂತೆ. ಆದ್ರೆ ಅದೇ ಮನುಷ್ಯ ಎಷ್ಟು ಹೇಳಿದರೂ ತನ್ನನ್ನ ತಾನು ರಕ್ಷಿಸಿಕೊಳ್ಳದೆ ಇನ್ನೊಬ್ಬರಿಗೂ ಇನ್ಫೆಕ್ಟ್ ಮಾಡುವ ಜನ ಇದ್ದಾರೆ. ಹಾಗೆ ನೋಡಿದರೆ ಪ್ರಾಣಿಗಳೇ ಮನುಷ್ಯನಿಗಿಂತ 100 ಪಟ್ಟು ಉತ್ತಮ ಅಲ್ವಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆದ್ರೆ ತಪ್ಪದೇ ಲೈಕ್ ಬಟನ್ ಅನ್ನ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡೋಕೆ ಟ್ರೈ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಕೆಳಗೆ ಕಾಣ್ತಿರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೇವ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋಗಳು ಮಾಡಿದ್ರೂ ಮೊದಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ. See you in the another interesting video. Until then, bye bye.